Basava ಸೇವಾ ಪ್ರತಿಷ್ಠಾನದ ವತಿಯಿಂದ Bidar ನಗರದ ಪಾಪನಾಶ್ ದೇವಸ್ಥಾನದ ಹಿಂಭಾಗದಲ್ಲಿರುವ ಬಸವಗಿರಿಯಲ್ಲಿ ಹಮ್ಮಿಕೊಂಡಿರುವ ಇಪ್ಪತ್ನಾಲ್ಕನೇ ವಚನ ವಿಜಯೋತ್ಸವಕ್ಕೆ ಇಂದು ಭವ್ಯ ಚಾಲನೆ ದೊರಕಿತು. ಅನುಭವ ಮಂಟಪದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೂಜ್ಯ ಗಂಗಾಂಬಿಕಾ ಅಕ್ಕನವರು, ಹುಲ್ಸೂರಿನ ಶಿವಾನಂದ ಶ್ರೀಗಳು ಹಾಗೂ ಇನ್ನಿತರ ಗಣ್ಯರು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಮೂರ್ತಿಗೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸಾಧಕರೆನ್ನಿಸು, ಸೂಕ್ತ ವಚನವ ನಮಗೆ ಬೋಧೆವು ತಪ್ಪಿಸು, ಮುಕ್ತಿ ಹೊಂದಲು ಶಕ್ತರಾಗಿರುವಂತೆ ನಮ್ಮನ್ನು ರೂಪಿಸು. ನಮ್ಮ ಕಣ್ಣಿಗೆ ಮೋಹವೆಂಬುವ ಮಂಜು ಮುಸುಗಿದೆ ಕರಗಿಸು. ಹಮ್ಮು ಬಿಮ್ಮಿನ ಮನದಿ ಪರಬೊಮ್ಮ ಹೊಮ್ಮುವ ತಪಕ್ಕೆ ನಮ್ಮನ್ನು ತಿರುಗಿಸು. ಲೋಕರೆಲ್ಲರ ಶರಣರಾಗಿಸಿ ಯೋಗಿ ಓ ಜಗ ಹೃದಯ ಹೃದಯವ ವ್ಯಾಪಿಸು. ಯೋಗ ಪ್ರಭೆಯಲ್ಲಿ ತಾನೇ ದೇವನ ಆತ್ಮಶಕ್ತಿಯ ಕೀಲಿಸು. ಮಾಗಿದೊಡನೆ ಜ್ಯೋತಿ ಜ್ಯೋತಿ ಬೆರೆವ ಭಾಗ್ಯಕ್ಕೆ ತೇಲಿಸು. ಬಸವ ಭಾನುವೆ ದಿವ್ಯ ತೇಜವೇ ಯಮ್ಮ ಬಾಳಿನ ದೀಪವೇ. ವಸುದೆ ಕವಿಚಲ ಭಕ್ತಿಯ ರೂಪವೇ. ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ರಕ್ಷಿಸು ಬಸವ ರಕ್ಷಿಸು ಬಸವ. ಶ್ರೀ ಗುರು ಬಸವೇಶ್ವರ ಮಹಾದೇವ್.
ವಿಶ್ವಗುರು ಬಸವೇಶ್ವರ
ಈಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನ ಕಿ.
ಪಾಲ್ಕುರಿತಿ ಸೋಮನಾಥ ಅವರು ಈ ಒಂದು ತೆಲುಗು ಬಸವ ಪುರಾಣದ ಮೂಲಕ ಈ ಒಂದು ಧರ್ಮವನ್ನು ಹಿಡಿ ಹಿಡಿದಿಟ್ಟಿದವರು ನಮ್ಮ ಆನ್ ತೆಲಂಗಾಣದ ಸೋಮನಾಥ ಕವಿಗಳು. ಆ ಒಂದು ಪೀಠದ ಅಧ್ಯಕ್ಷರು ಇವತ್ತ ಬಂದು ಈ ಒಂದು ವಚನ ವಿಜಯೋತ್ಸವವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದು ತಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಶುಭ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥ
ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ ರಕ್ಷಿಸು ಬಸವ ರಕ್ಷಿಸು. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ ಸಂತನ ಕಿ ಜೈ. ಶರಣು ಶರಣಾರ್ಥಿ.
ಉದ್ಘಾಟನೆಗೈದ ಎಲ್ಲರಿಗೂ ಧನ್ಯವಾದ.
ಜೋರಾಗಿ ಚಪ್ಪಾಳೆ ತಟ್ರನ್ರಿ ರಾಜಮತಿ.
ಅನಂತ ಅನಂತ ಶರಣುಗಳು. ಇದೀಗ ಆಶಯ ನುಡಿ. ಹ. ಇದೀಗ ಶರಣಪ್ಪ ಚಂದನಹಳ್ಳಿ ಅವರು ಕೂಡ ಬಸವ ಪೀಠಕ್ಕೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಬಂದ್ರೆ ವೇದಿಕೆಗೆ ಬರಬೇಕು. ಇದೀಗ ಆಶಯ ನುಡಿ, ತಮ್ಮ ಆಶಯ.